ಹುಳಿಗೆರೆ ಗೊಲ್ಲರಹಟ್ಟಿ ಶ್ರೀ ಚಿತ್ರಲಿಂಗೇಶ್ವರ ಸ್ವಾಮಿ ಜಲತಿ ಮಹೋತ್ಸವ ಶಿರಾ ತಾಲೂಕಿನ ಆದಲೂರು ಶ್ರೀ ಕೂಡಲ ಸಂಗಮೇಶ್ವರ ಸನ್ನಿಧಿಯಲ್ಲಿ ವಿಜೃಂಭಣೆಯಿಂದ ನಡೆಯಿತು ಶಿರಾ ತಾಲೂಕಿನ ಹುಳಿಕೆರೆ ಗ್ರಾಮದ ಪ್ರಸಿದ್ಧ ಶ್ರೀ ಚಿತ್ರಲಿಂಗೇಶ್ವರ ಸ್ವಾಮಿ ಶ್ರೀ ವೀರ ಕೃಷ್ಣಸ್ವಾಮಿ ಶ್ರೀ ವೀರ ಹೊನ್ನಣ್ಣ ಸ್ವಾಮಿ ದೇವರುಗಳ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆದ ಜಲತಿ ಮಹೋತ್ಸವದಲ್ಲಿ ನೂರಾರು ಭಕ್ತರು ಪಾಲ್ಗೊಂಡು ದೇವರುಗಳ ಆಶೀರ್ವಾದ ಪಡೆದರು ಉಳ್ಳಿಗೆರೆ ಗೊಲ್ದರಟ್ಟಿ ಶಿರಾ ತಾಲೂಕು ತುಮಕೂರು ಜಿಲ್ಲೆ ಇಪ್ಪತ್ತೊಂದು ಶನಿವಾರದಿಂದ ಇಪ್ಪತ್ತ್ನಾಲ್ಕರವರೆಗೆ ನಮ್ಮ ವೀರ ಕೃಷ್ಣಪ್ಪ ಈ ಚಿತ್ರಲಿಂಗೇಶ್ವರ ಹೊನ್ನಣ್ಣ ದಂಡಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ಸುಮಾರು ನಾಲ್ಕು ದಿನಗಳ ಕಾಲ ಹಮ್ಮಿಕೊಂಡಿದ್ದು ಇಪ್ಪತ್ತೊಂದು ಶನಿವಾರದಂದು ಅಭಿಷೇಕವನ್ನು ಮಾಡಿಸುವ ಮೂಲಕ ದೇವರುಗಳನ್ನು ಪಟ್ಟಕ್ಕೆ ಕುಳಿಸುವುದು ಭಾನುವಾರ ಬೆಳಿಗ್ಗೆ ಗುಣಕಟ್ಟೆಯ ನಾವು ಕಳಿಸಿಕೊಟ್ಟು ಸೋಮವಾರ ಬೆಳಿಗ್ಗೆ ಸಂಗಮೇಶ್ವರ ಸನ್ನಿಧಿಯಲ್ಲಿ ದೇವರ ಒಂದು ಜಲದಿ ಮಹೋತ್ಸವವನ್ನು ಮುಗಿಸಿಕೊಂಡು ಈ ಕುಲ ದೇವರುಗಳು ಇಡೀ ನಾಡಿಗೆ ಸಮಸ್ತ ಜನತೆಗೆ ಒಳ್ಳೆಯದನ್ನ ಮಾಡಲಿ ದೇವರ ಕೃಪೆಗೆ ಇಡೀ ಭಕ್ತಾದಿಗಳು ನಮ್ಮ ಯಜಮಾನರು ಗೌಡರು ನಮ್ಮ ಉಳ್ಗೆರೆ ಕೊಲ್ದಟ್ಟಿಯ ಸಮಸ್ತ ಗೌಡ ಎಲ್ಲ ಕುಲ ಬಾಂಧವರಿಗೆ ಅವರಲ್ಲಿ ನಮ್ಮ ಒಂದು ಸ್ವಾಗತವನ್ನ ಕೋರುತ್ತಾ ಇಡೀ ಜಗತ್ತಿಗೆ ಈ ನಾಡಿಗೆ ಈ ಚಿತ್ರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂತಕ್ಕಂಥದ್ದು ನಾಡಿಗೆ ಒಂದು ದೇವರ ಬೆಳಕನ್ನ ಕೊಟ್ಟು ಇಡೀ ನಮ್ಮ ಕುಲ ಬಾಂಧವರಿಗೆ ಒಂದು ಗುರುತಾಗಿ ಒಂದು ಹೆಜ್ಜೆಯಾಗಿ ಹೆಜ್ಜೆ ಹೆಜ್ಜೆಗೂ ನಮ್ಮ ದೇವರುಗಳು ನಮ್ಮನ್ನ ಕಾಪಾಡುತ್ತಾ ಬಂದಿದ್ದು ಈ ನಾಲ್ಕು ದಿನಗಳ ಕಾಲ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ನಾವು ಹಮ್ಮಿಕೊಂಡಿದ್ದು ಮೊದಲನೇದಾಗಿ ಈ ಗಂಗಾಸ್ಥಾನವನ್ನು ಮುಗಿಸಿಕೊಂಡು ಇವತ್ತು ಸೋಮವಾರ ಸಂಜೆ ಸೋಮವಾರ ಸಂಜೆ ಗಂಟೆಗೆ ಚಾಂಡ್ಯಾಂಡ್ಯವನ್ನ ಆರಿಸುವುದವನ ಮೂಲಕ ಸಂಜೆ ಹತ್ತು ಮೂವತ್ತಗೆ ಅಥವಾ ಹತ್ತು ಗಂಟೆಗೆ ದೀಪಾಲಂಕಾರವನ್ನ ದೀಪೋತ್ಸವವನ್ನ ನೆರವೇರಿಸುವುದವನ ಮೂಲಕ ಮಂಗಳವಾರ ಬೆಳಿಗ್ಗೆ ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ ತನ್ನ ಅನ್ನ ಸಂತರ್ಪಣೆಯನ್ನ ದೇವರುಗಳ ಉತ್ಸವವನ್ನ ದೇವರುಗಳ ಮೆರವಣಿಗೆಯನ್ನ ಸಮಸ್ತ ನಾಡಿನ ಅಕ್ಕಪಕ್ಕ ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಒಂದು ಜಾತ್ರಾ ಮಹೋತ್ಸವವನ್ನ ಹಮ್ಮಿಕೊಂಡಿದ್ದು ಈ ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಭಾಗಿಯಾಗಿ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ದೇವರುಗಳ ಒಂದು ಕೃಪಾ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಸನ್ನಿಧಿಯಲ್ಲಿ ಇವತ್ತು ಸುಮಾರು ವರ್ಷಗಳ ಕಾಲ ವರ್ಷದಿಂದ ಸುಮಾರು ನಲವತ್ತು ಐವತ್ತು ನೂರು ಇನ್ನೂರು ವರ್ಷಗಳ ನಮ್ಮ ತಾತ ಮುತ್ತಾತಿನ ಕಾಲದಿಂದಲೂ ಈ ಒಂದು ಚಿತ್ರಲಿಂಗೇಶ್ವರ ಜಾತ್ರಾ ಮಹೋತ್ಸವವನ್ನ ವೀರ ಕೃಷ್ಣಪ್ಪ ಜಾತ್ರಾ ಮಹೋತ್ಸವವನ್ನ ಈ ಹೊನ್ನಣ್ಣ ಜಾತ್ರಾ ಮಹೋತ್ಸವ ದಂಡಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವನ್ನ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಿಂದ ನಮ್ಮ ಗೌಡ ಪೂಜಾರಿಗಳು ದಳವಾಳಿಗಳು ವಿಜೃಂಭಣೆಯಿಂದ ಮಾಡಿ ನಮ್ಮ ಈ ಭಕ್ತಾದಿಗಳಿಗೆ ಆ ಒಂದು ದೇವರುಗಳ ಬರ್ತಕ್ಕಂಥ ಭಕ್ತಾದಿಗಳಿಗೆ ಕೃಪಾ ಕೃಪೆಗೆ ಪಾತ್ರರಾಗತಕ್ಕಂಥ ಒಂದು ಸಂದರ್ಭಗಳಲ್ಲಿ ಯಜಮಾನರು ಗೌಡರು ಎಲ್ಲರೂ ಕೂಡ ಇಡೀ ಸಮಸ್ತ ನಾಗರಿಕರು ಕೂಡ ನಮ್ಮ ಊರಿನ ಗ್ರಾಮಸ್ಥರು ಕೂಡ ನಮ್ಮ ಹಿರಿಯರು ಮಕ್ಕಳು ಚಿಕ್ಕ ಮಕ್ಕಳು ದೊಡ್ಡವರಿಂದ ಎಲ್ಲರೂ ಕೂಡ ಈ ಒಂದು ಕೃಪೆಗೆ ದೇವರ ಪಾತ್ರಿಗೆ ನಾವು ಪಾತ್ರರಾಗಿದ್ದೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಗ್ರಾಮ ಮತ್ತು ಅಕ್ಕಪಕ್ಕ ಗ್ರಾಮದ ಮತ್ತು ಅನುಮತಿಯನ್ನು ಪಡೆಯುತ್ತಾ ಶ್ರೀ ಚಿತ್ರಲಿಂಗೇಶ್ವರ ಸ್ವಾಮಿ ವೀರಕೃಷ್ಣಪ್ಪ ಸ್ವಾಮಿ ವೀರವನ್ನಣ್ಣ ಸ್ವಾಮಿ ಮತ್ತು ಪಾದಲಿಂಗೇಶ್ವರ ಸ್ವಾಮಿಯ ಕೃಪಾ ಕಡಾಕ್ಷ ಪಾತ್ರರಾಗೋಣ ಅಂತ ಕೇಳುತ್ತಾ ಒಂದು ಇವತ್ತು ತಾರೀಕು ಇಪ್ಪತ್ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂದು ಬೆಳಗಿನ ಜಾವ ನಮ್ಮ ಏಳು ಮೂವತ್ತಕ್ಕೆ ಬಂದು ಈ ಕೂಡಲ ಸಂಗಮದಲ್ಲಿ ಸಂಗಮೇಶ್ವರ ಸನ್ನಿಧಿಯಲ್ಲಿ ಇಂದು ನಮ್ಮ ಉಳಿಗೆರೆಗೊಲ್ಲಟ್ಟಿ ದೇವರುಗಳು ಗಂಗಾ ಸ್ನಾನ ಸ್ಥಾನಮಿಸಿಕೊಂಡು ಸಂಜೆ ಏಳು ಮೂವತ್ತಕ್ಕೆ ಇವತ್ತು ಧ್ವಜಾರೋಹಣ ಕಾರ್ಯಕ್ರಮ ಇದೆ ಅದನ್ನ ಜಾಂಡ್ ಅಂತ ನಮ್ಮ ಭಾಷೆನಲ್ಲಿ ಹೇಳ್ತೀವಿ ನಮ್ಮ ಆಡು ಭಾಷೆನಲ್ಲಿ ಅದಾದ ನಂತರ ಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ದೀಪೋತ್ಸವ ಕಾರ್ಯಕ್ರಮ ಇರುತ್ತೆ ತುಂಬಾ ಉದ್ದೂರಿಯಾಗಿರುತ್ತೆ ವಿಶೇಷವಾಗಿರುತ್ತೆ ಮುಖ್ಯವಾಗಿ ಈ ಒಂದು ನಮ್ಮ ಹುಳಿಗೆರೆ ಗೊಲ್ಲಾಟಿ ದೇವರುಗಳ ಈ ನಾಲ್ಕು ದೇವರುಗಳ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ತುಮಕೂರು ಜಿಲ್ಲೆಯ ಹತ್ತು ತಾಲೂಕುಗಳಲ್ಲಿ ಒಕ್ಕಲುತನ ಇದೆ ಅದಕ್ಕೆ ನಡ್ಕಂತಕ್ಕಂತ ಜನ ಇದ್ದಾರೆ ಇಲ್ಲಿ ಯಾವ್ದೋ ಒಂದು ಮದುವೆ ಕಾರ್ಯಕ್ರಮ ಆಗಲಿ ಶುಭ ಸಮಾಚಾರಗಳಲ್ಲಿ ನಮ್ಮ ಉಳಿಗೆರೆ ಗೊಲಾಟಿ ಬಂದು ಆಯಾ ಅಣ್ಣ ತಮ್ಮದಿರು ನೆಸ್ಟ್ರು ಎಂಟ್ರಿಸ್ಟ್ರು ಕೂಡ ಅವರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಅವರ ಇಷ್ಟಾರ್ಥಗಳು ಸಿದ್ಧಿ ಆದಾಗ ಆ ದೇವರುಗಳಿಗೆ ಒಡವೆ ವ್ಯವಸ್ಥೆಗಳು ಅವರ ಕಾಣಿಕೆ ತನುಮನತನ ಸಹಾಯವನ್ನು ನೀಡುತ್ತಾ ಬಂದಿದ್ದರಿಂದಾಗಿ ಅತಿ ಶೀಘ್ರವಾಗಿ ನಮಗೆ ದೇವಸ್ಥಾನ ಇರಲಿಲ್ಲ ನಾಲ್ಕು ದೇವಸ್ಥಾನಗಳು ವಿಜೃಂಭಣೆಯಿಂದ ನೆಲೆಗೊಂಡು ಅಲ್ಲಿ ಈಗ ನೆಲೆಗೊಂಡು ಸುಮಾರು ಈ ಸ್ಥಾನಕ್ಕೆ ನಾವು ಬಂದು ಸುಮಾರು ಒಂದು ಮೂವತ್ತು ವರ್ಷಕ್ಕಿಂತ ಜಾಸ್ತಿ ಆಗಿದೆ ಇದುವರೆಗೂ ನಾವು ಮದ್ದೂರು ಕೆರೆಯಲ್ಲ ಮಾಡ್ತಾ ಇದ್ವಿ ಈ ವರ್ಷ ನಮ್ಮ ಎಲ್ಲ ಬಂಧುಗಳು ನಮ್ಮ ಹಿರಿಯರು ನಮ್ಮ ಈ ಒಂದು ಮುಖಂಡತ್ವ ಏನಿದೆ ಆ ಮುಖಂಡದ್ದು ಎಲ್ಲ ಸೇರಿ ನಾವು ಈ ಸರಿ ಕೂಡ್ಲಿಗೆ ಹೋಗ್ಬೇಕು ನಮ್ಮ ದೇವ್ರ ತಗೊಂಡು ಗಂಗಾಸ್ಥಾನ ಮಾಡ್ಕೊಂಬರ್ಬೇಕು ನಮ್ಮ ಯುವ ಪೀಳಿಗೆಗೆ ಇದನ್ನೆಲ್ಲ ಮಾದರಿಯಾಗಿ ತೋರಿಸ್ಕೊಟ್ ಹೋಗಬೇಕು ಅಂತ ನಮ್ಮ ಹಿರಿಯರು ಗೌಡ ಯಜಮಾನ ಪೂಜಾರಿ ದಳವಾಯಿ ಇನ್ನು ಮುಂತಾದರು ಎಲ್ಲರೂ ಇದಾರೆ ಹಿರಿಯರು ಇದಾರೆ ಊರಿನ ವಿದ್ಯಾವಂತರು ಯುವಕರು ಎಲ್ಲರೂ ಒಮ್ಮತದಿಂದ ಇಲ್ಲಿ ಬಂದು ಗಂಗಾಸ್ಥಾನದ ಯಾವ್ದು ಗಲಾಟೆ ಘೋರ್ಜೆ ಇಲ್ದನೆ ಹೋಗ್ತಾ ಇದ್ದೀವಿ ನಾಳೆ ಸಂಜೆ ಏಳು ಗಂಟೆಯಿಂದ ಅರಸವೆ ಸುಮಾರು ಸಾವಿರಾರು ಜನ ಭಕ್ತಾದಿಗಳು ಇದ್ರು ಅಲ್ಲಿ ಪಾಲ್ಗೊಳ್ತಿದ್ದಾರೆ ಇಲ್ಲಿ ಬಂದಿರ್ತಕ್ಕಂತ ಜನಗಳು ಕೂಡ ನಾಳೆವರೆಗೂ ಇದ್ದು ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರವಾಗಿ ಅಸೇವಾದ ನಂತರ ಸುಮಾರು ಹನ್ನೊಂದು ಗಂಟೆಯಿಂದ ಬೆಳಗ್ಗೆವರೆಗೂ ಮೆರವಣಿಗೆ ಕಾರ್ಯಕ್ರಮ ಇರುತ್ತೆ ಎಲ್ಲಾ ದೇವರುಗಳನ್ನ ಕುಣಿತ ಮೆರವಣಿಗೆ ಇರುತ್ತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹೋರಾಟ ಇರಬಹುದು ಇನ್ನೊಂದು ಮತ್ತೊಂದು ಇರುತ್ತೆ ಅದನ್ನೆಲ್ಲ ಮುಗಿಸಿಕೊಂಡು ಬುಧವಾರ ಬೆಳಗ್ಗೆ ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಸಮಯಕ್ಕೆ ದೇವರನ್ನು ಗುಡಿಸ ಗುಡಿ ತುಂಬಿಸ್ತಕ್ಕಂಥ ಕಾರ್ಯಕ್ರಮ ಮಾಡುತ್ತೆ ನಮ್ಮ ಭಕ್ತಾದಿಗಳಲ್ಲಿ ಒಂದು ಮುಖ್ಯವಾಗಿ ಏನಂದ್ರೆ ಇಷ್ಟೊಂದು ಚೆನ್ನಾಗಿ ಮಾಡ್ತಾ ಇದೀವಿ ಇದು ಇಷ್ಟಕ್ಕೆ ನಿಲ್ಲಬಾರ್ದು ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಪ್ರತಿಯೊಬ್ರು ಒಕ್ಕಲ್ತಾರ ಅಥವಾ ನೆಂಟರು ಇಸ್ತರು ಸಂಬಂಧಿಕರು ಏನು ವಿದ್ಯಾವಂತ ಇಬ್ಬರು ನಡೀತಕ್ಕಂಥವ್ರು ತಮ್ಮ ಕೈಲಾದಷ್ಟು ದೇವರುಗಳಿಗೆ ಒಡವೆ ರೂಪದಲ್ಲಿ ಕೊಡಿ ಕಾಣಿಕೆ ರೂಪಕ್ಕಿಂತ ನಿಮ್ಮ ಒಡವೆ ರೂಪದಲ್ಲಿ ನೀವೇನಾದ್ರು ಕೊಟ್ರೆ ಮುಂದೆ ಅವರಿಗೆ ದೇವರು ಮಾಡ್ಕೊಳ್ಳೋಂಥವ್ರಿಗೆ ಅನುಕೂಲ ಆಗುತ್ತೆ ಬೆಳೆಸ್ಕೊಡಿ ಅಂತಕ್ಕಂಥ ಕೇಳ್ತಾ ಈ ಸರ್ವ ಜನಾಂಗದ ಪರವಾಗಿ ನಮ್ಮ ಗ್ರಾಮದ ಪರವಾಗಿ ನಾನು ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ ಅವರು ಮಾತಾಡಿದಂತೆ ಈ ಸಂಪೂರ್ಣ ಕಾರ್ಯಕ್ರಮವು ಕಾಡುಬಲ್ಲರ ಸಂಪ್ರದಾಯದಂತೆ ನಡೆದಿರುತ್ತೆ ಇದು ನಮ್ಮ ಎಲ್ಲ ನಮ್ಮ ಕುಲ ಬಾಂಧವರಿಗೆ ಇದು ಹಿಂದಿನ ಹಿಂದಿನಿಂದ ನಡೆದು ಬಂದಂತಹ ಕಾರ್ಯಕ್ರಮ ಇದರಿಂದ ಸೌಲರಿಗೂ ಶುಭವಾಗವೆಂದು ಇಡೀ ವಿಶ್ವಕ್ಕೆ ಶುಭವಾಗವೆಂದು ನಾನು ಪ್ರಾರ್ಥಿಸುತ್ತೇನೆ ಈ ಸಂದರ್ಭದಲ್ಲಿ ಗೌಡ್ರು ಜಯಪ್ಪ ಗೌಡ ರಂಗಪ್ಪ ಗೌಡ ಅಶ್ವಥಪ್ಪ ನಿವೃತ್ತ ಸಾರಿಗೆ ಅಧಿಕಾರಿ ಮಹಾಲಿಂಗಪ್ಪ ಉಪನ್ಯಾಸಕ ಡಾಕ್ಟರ್ ಗುಂಡಣ್ಣ ಎಲ್ಐಸಿ ಈರಣ್ಣ ಕುಮಾರ್ ಗ್ರಾಮ ಪಂಚಾಯಿತಿ ಸದಸ್ಯ ದೇವರಾಜು ಮಾಜಿ ಸದಸ್ಯ ಉಮೇಶ್ ಚಂದ್ರಪ್ಪ ಎಚ್ಸಿ ನಾಗರಾಜು ಭೋಜರಾಜು ರಂಗನಾಥ ಗೌಡ ಗೋವಿಂದರಾಜು ಯಜಮಾನ್ ಮೂಡಲಾಗಿರಿಯಪ್ಪ ದಳವಾಯಿ ಗುಡ್ಡಪ್ಪ ಸೇರಿದಂತೆ ಕಾಡುಕುಲ್ಲ ಸಮುದಾಯದ ಹಲವಾರು ಮುಖಂಡರು ಉಪಸ್ಥಿತರಿದ್ದರು ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ ಎಲ್ಲಾ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ ಅಕ್ಕಿ ಅಡುಗೆ ಎಣ್ಣೆ ಬೇಳೆ ಗೋಧಿ ಡ್ರೈ ಫ್ರೂಟ್ಸ್ ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ ಮತ್ಯಾಕೆ ತಡ ಇಂದೇ ಭೇಟಿ ನೀಡಿ